ಎಲ್ಲರಿಗೂ ನಮಸ್ಕಾರಗಳು. ವಿಜ್ಞಾನದ ಪ್ರಶ್ನಾವಳಿಗಳು. ಕಾಲರಾ ಮತ್ತು ಕ್ಷಯ ರೋಗದ ಜೀವಾಣುವನ್ನು ಸಂಶೋಧಿಸಿದವರು ರಾಬರ್ಟ್ ಕೋಚ್. ವಿದ್ಯುತ್ ಇಸ್ತ್ರಿಪೆಟ್ಟಿಗೆಯಲ್ಲಿ ಬಿಸಿಗೊಳ್ಳುವ ಮೂಲವಸ್ತುವನ್ನು ತಯಾರಿಸಲು ಬಳಸುವ ಲೋಹ ನಿಕ್ಕೆಲ್. ಗಡಸು ನೀರು ಒಳಗೊಂಡಿರುವ ಲೋಹ ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಮತ್ತು ತವರ. ಕಾರಿನ ಬ್ಯಾಟರಿಯಲ್ಲಿ ಉಪಯೋಗಿಸುವ ಆಸಿಡ್ ಸಲ್ಫೂರಿಕ್ ಆಸಿಡ್. ಸ್ಫೋಟಕ ವಸ್ತುಗಳಲ್ಲಿ ಬಳಕೆಯಾಗುವುದು ನೈಟ್ರೋಗ್ಲಿಸರಿನ್. ಜಲಜನಕವನ್ನು ದಹಿಸುವಾಗ ನಡೆಯುವ ಕ್ರಿಯೆ ಆಕ್ಸೈಡೇಷನ್. ಸಸ್ಯಗಳು ಸಾರಜನಕವನ್ನು ಯಾವ ರೂಪದಲ್ಲಿ ತೆಗೆದುಕೊಳ್ಳುತ್ತದೆ? ನೈಟ್ರೇಟ್ಸ್. ಕಬ್ಬಿಣದ ಶುದ್ಧ ರೂಪ ಮೆತುಕಬ್ಬಿಣ. ಅಣುವು ಬೀಟಾ ಕಣವನ್ನು ಹೊರಸೂಸುವುದರಿಂದ ಅಣುವಿನಲ್ಲಿ ಪ್ರೋಟಾನ್ಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಹಳದಿ ಬಣ್ಣವನ್ನು ತಯಾರಿಸಲು ಬಳಸುವ ವರ್ಣದ್ರವ್ಯ ಲೆಡ್ ಕ್ರೊಮೇಟ್. ಸಿಮೆಂಟ್ ಪುಡಿ ಮಾಡುವ ಪ್ರಕ್ರಿಯೆಯಲ್ಲಿ ಪುಡಿಯಾದ ಕ್ಲಿಂಕರ್ಗೆ ಜಿಪ್ಸಮ್ ಅನ್ನು ಸೇರಿಸುವ ಉದ್ದೇಶ ಸಿಮೆಂಟ್ ಗಟ್ಟಿಯಾಗುವ ದರವನ್ನು ನಿಧಾನಗೊಳಿಸುತ್ತದೆ. ನೀರು ಕುದಿಯಲು ಆರಂಭಿಸಿದಾಗ ಅದರ ಶಾಖವು ಇದ್ದಷ್ಟೇ ಇರುತ್ತದೆ. ಬೆಂಕಿಯನ್ನು ಆರಿಸಲು ಉಪಯೋಗಿಸುವ ಅನಿಲ ಇಂಗಾಲದ ಮೊನಾಕ್ಸೈಡ್. ರಕ್ತವು ಹೆಪ್ಪುಗಟ್ಟಲು ನೆರವಾಗುವ ವಿಟಮಿನ್ ವಿಟಮಿನ್ ಕೆ. ಚಳಿಗಾಲದಲ್ಲಿ ಬಟ್ಟೆಗಳು ನಮ್ಮನ್ನು ಬೆಚ್ಚಗಿಡಲು ಕಾರಣ ದೇಹದಿಂದ ಶಾಖವು ಹೊರಹೋಗಲು ಬಿಡುವುದಿಲ್ಲ.
ಮೋಡ ಮುಸುಕಿದ ರಾತ್ರಿಗಳು ಬೆಚ್ಚಗಿರಲು ಕಾರಣ ಮೋಡಗಳು ಭೂಮಿಯಿಂದ ಶಾಖವು ವಾಯುವಿಗೆ ಪಸರಿಸುವುದನ್ನು ತಡೆಯುತ್ತವೆ. ಅಣುವೊಂದರ ಕೇಂದ್ರದಲ್ಲಿರುವ ಮೂಲ ಅಂಶ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳು. ಸಾಮಾನ್ಯ ಮನುಷ್ಯನ ದೇಹದಲ್ಲಿನ ಕ್ರೋಮೋಸೋಮ್ಗಳ ಸಂಖ್ಯೆ 46. ಕ್ಯಾಟರಾಕ್ಟ್ ಕಾಯಿಲೆಯು ದೇಹದ ಯಾವ ಅಂಗದ ಮೇಲೆ ಪರಿಣಾಮ ಬೀರುತ್ತದೆ? ಕಣ್ಣು. ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಸಮ ಮತ್ತು ವಿರುದ್ಧ ದಿಕ್ಕಿನಲ್ಲಿರುತ್ತವೆ ಎಂದು ಪ್ರತಿಪಾದಿಸಿದವರು ಸರ್ ಐಸಾಕ್ ನ್ಯೂಟನ್. ಅತಿ ಹಗುರವಾದ ಅನಿಲ ಜಲಜನಕ. ಮನುಷ್ಯನ ದೇಹದಲ್ಲಿ ರಕ್ತ ಗಟ್ಟಿ ದ್ರವವಾಗಿರಲು ಸಹಾಯ ಮಾಡುವುದು ಕ್ಯಾಲ್ಸಿಯಂ. ನೀರನ್ನು ಶುದ್ಧೀಕರಿಸಲು ನೀರಿನಲ್ಲಿ ಹಾಯಿಸುವ ಅನಿಲ ಕ್ಲೋರಿನ್. ವಿದ್ಯುತ್ ಬಲ್ಬ್ನಲ್ಲಿನ ಫಿಲಮೆಂಟನ್ನು ತಯಾರಿಸುವುದು ಟಂಗ್ಸ್ಟನ್ನಿಂದ. ಮನುಷ್ಯನ ದೇಹದಲ್ಲಿರುವ ಅತ್ಯಂತ ಉದ್ದವಾದ ಎಲುಬು ತೊಡೆಯ ಎಲುಬು. ಸೂರ್ಯನಿಂದ ಭೂಮಿಗೆ ಶಾಖ ಹರಡುವುದು ವಿಕಿರಣದಿಂದ. ಭೋಪಾಲ್ ಅನಿಲ ದುರಂತದಲ್ಲಿ ಸೋರಿಕೆಯಾದ ಅನಿಲ ಮೀಥೈಲ್ ಐಸೋಸೈನೇಟ್. ನಕ್ಷತ್ರಗಳ ವಿವಿಧ ಬಣ್ಣಕ್ಕೆ ಕಾರಣ ಉಷ್ಣತೆಯಲ್ಲಿನ ವ್ಯತ್ಯಾಸದ ಪ್ರಮಾಣ. ಶಬ್ದವನ್ನು ತನ್ನ ಕಣ್ಣಾಗಿ ಉಪಯೋಗಿಸುವ ಪ್ರಾಣಿ ಬಾವಲಿ. ಪ್ರತಿಧ್ವನಿ ಉಂಟಾಗುವುದು ಪ್ರತಿಫಲನದಿಂದ. ಶುಷ್ಕ ಮಂಜುಗಡ್ಡೆ ಎಂದರೆ ಘನ ಕಾರ್ಬನ್ ಡೈಆಕ್ಸೈಡ್. ಥರ್ಮಾಮೀಟರನ್ನು ಕಂಡುಹಿಡಿದವರು ಗೆಲಿಲಿಯೋ. ಪೋಲಿಯೋ ಲಸಿಕೆಯನ್ನು ಕಂಡುಹಿಡಿದವರು ಜಾನ್ ಇ ಸಾಲ್ಕ್. ರಕ್ತದ ಗುಂಪನ್ನು ಕಂಡುಹಿಡಿಯುವ ವಿಧಾನವನ್ನು ಶೋಧಿಸಿದ ವಿಜ್ಞಾನಿ ಲ್ಯಾಂಡ್ ಸ್ಪೀನರ್.
ಸಿಡಿಲು ವಾಹಕವಾಗಿ ಉಪಯೋಗಿಸುವ ಲೋಹ ತಾಮ್ರ. ಜೀವಶಾಸ್ತ್ರದ ಪಿತಾಮಹ ಚಾರ್ಲ್ಸ್ ಡಾರ್ವಿನ್. ವಾಹನಗಳು ಹೊರಹಾಕುವ ಅನಿಲ ಕಾರ್ಬನ್ ಮೊನಾಕ್ಸೈಡ್. ಬೆಂಕಿ ಕಡ್ಡಿ ತಯಾರಿಕೆಯಲ್ಲಿ ಉಪಯೋಗಿಸುವ ಪ್ರಮುಖ ವಸ್ತು ಸಲ್ಫೇಟ್. ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ಮೂಲದ ಜೀವಶಾಸ್ತ್ರಜ್ಞ ಹರ್ಗೋವಿಂದ ಖುರಾನ. ಮೇಡಮ್ ಕ್ಯೂರಿಯವರು ನೊಬೆಲ್ ಪ್ರಶಸ್ತಿ ಪಡೆದಿದ್ದು ಈ ಕ್ಷೇತ್ರದಲ್ಲಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ. ರಾಡಾರ್ ಅನ್ನು ಬಳಸುವುದು ಆಕಾಶದಲ್ಲಿನ ವಾಹನಗಳ ಪತ್ತೆಗಾಗಿ. ಸೋಡಾ ನೀರಿನಲ್ಲಿರುವ ಅನಿಲ ಕಾರ್ಬನ್ ಡೈಆಕ್ಸೈಡ್. ಕಾಫಿಯಲ್ಲಿರುವ ಉತ್ತೇಜಕ ವಸ್ತು ಕೆಫಿನ್. ಫ್ಲೋರೋಸೆಂಟ್ ಟ್ಯೂಬ್ಗಳಲ್ಲಿ ಬಳಸುವ ಅನಿಲ ಹೇಲಿಯಂ. ಓಝೋನ್ ಪದರವು ಭೂಮಿಯಿಂದ ಇರುವ ಎತ್ತರ 40ರಿಂದ 50 ಕಿಲೋಮೀಟರ್ಗಳು. ಸೋಡಿಯಂನ ತುಣುಕನ್ನು ನೀರಿನಲ್ಲಿ ಹಾಕಿದಾಗ ಬಿಡುಗಡೆಯಾಗುವ ಅನಿಲ ಜಲಜನಕ. ಅಧಿಕ ಸಾರಜನಕವನ್ನು ಹೊಂದಿರುವ ರಾಸಾಯನಿಕ ಗೊಬ್ಬರ ಯೂರಿಯಾ. ಹಾಲನ್ನು ಮೊಸರಾಗಿಸಲು ಸಹಾಯ ಮಾಡುವ ಜೀವಿ ಬ್ಯಾಕ್ಟೀರಿಯಾ. ಕಾಸ್ಟಿಕ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರಾಕ್ಸೈಡ್. ಅತ್ಯುತ್ತಮ ವಿದ್ಯುತ್ ನಿರೋಧಕ ಮೈಕಾ. ಅಮೋನಿಯಾ ಅನಿಲ ಉತ್ಪಾದನೆಗೆ ಬಳಸುವ ಅನಿಲ ಸಾರಜನಕ ಮತ್ತು ಜಲಜನಕ. ಅತಿ ಹೆಚ್ಚು ಉಪಗ್ರಹ ಹೊಂದಿರುವ ಗ್ರಹ ಶನಿ. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಬಳಸುವ ಉಪಕರಣ ಅಮ್ಮಿಮೀಟರ್. ಮನುಷ್ಯನ ದೇಹದಲ್ಲಿರುವ ಒಟ್ಟು ಬೆನ್ನೆಲುಬುಗಳ ಸಂಖ್ಯೆ 26.
ಕಣ್ಣಿನ ಯಾವ ಭಾಗದಲ್ಲಿ ನಿರ್ದಿಷ್ಟ ವರ್ಣದ್ರವ್ಯ ಇರುವುದರಿಂದ ವ್ಯಕ್ತಿಯೊಬ್ಬ ಕಂದು, ನೀಲಿ, ಕಪ್ಪು ಬಣ್ಣದ ಕಣ್ಣುಗಳನ್ನು ಹೊಂದಿರುತ್ತಾನೆ? ಪಾಪೆ. ಧನ್ಯವಾದಗಳು.